ದೈತ್ಯ ಹೆಬ್ಬಾವು ಪ್ರತ್ಯಕ್ಷ. ಇಟ್ಟಿಗೆ ಕಾರ್ಖಾನೆಯಲ್ಲಿ ದೈತ್ಯ ಹೆಬ್ಬಾವು ಪ್ರತ್ಯಕ್ಷ. ಹೆಬ್ಬಾವು ಕಂಡು ಆತಂಕಕ್ಕೆ ಒಳಗಾಗಿದ್ದಾರೆ ಗ್ರಾಮದ ಜನ. ಹೆಬ್ಬಾವು ಕಂಡ ಕೂಡಲೇ ಕಾರ್ಖಾನೆಯಿಂದ ಹೊರಗೆ ಬಂದಿದ್ದಾರೆ ಕಾರ್ಮಿಕರು. ನೆಲಮಂಗಲ ತಾಲೂಕಿನ ರಾಯರ್ಪಾಳ್ಯದಲ್ಲಿ ನಡೆದಿರುವಂತಹ ಘಟನೆ. ಪ್ರತಾಪ್ ಎಂಬುವರ ಎಸ್ಆರ್ಎಸ್ ಇಟ್ಟಿಗೆ ಕಾರ್ಖಾನೆಯಲ್ಲಿ ಕಾಣಿಸಿಕೊಂಡ ಹೆಬ್ಬಾವು ಸುಮಾರು ಮೂರು ವರ್ಷದ ಹೆಬ್ಬಾವು. ತುಮಕೂರಿನ ಸ್ನೇಕ್ ಶ್ಯಾಮ್ ಟೀಮ್ನಿಂದ ಹೆಬ್ಬಾವು ರಕ್ಷಣೆ. ಹೆಬ್ಬಾವು ರಕ್ಷಣೆಯಿಂದ ನಿಟ್ಟುಸಿರು ಬಿಟ್ಟ ಜನ. ರಕ್ಷಣೆ ಮಾಡಿ ದೇವರಾಯನದುರ್ಗ ಅರಣ್ಯಕ್ಕೆ ಬಿಟ್ಟ ಸ್ನೇಕ್ ಶ್ಯಾಮ್ ಟೀಮ್. ದೈತ್ಯ ಹೆಬ್ಬಾವು ಪ್ರತ್ಯಕ್ಷ. ಇಟ್ಟಿಗೆ ಕಾರ್ಖಾನೆಯಲ್ಲಿ ದೈತ್ಯ ಹೆಬ್ಬಾವು ಪ್ರತ್ಯಕ್ಷ. ಹೆಬ್ಬಾವು ಕಂಡು ಆತಂಕಕ್ಕೆ ಒಳಗಾಗಿದ್ದಾರೆ ಗ್ರಾಮದ ಜನ. ಹೆಬ್ಬಾವು ಕಂಡ ಕೂಡಲೇ ಕಾರ್ಖಾನೆಯಿಂದ ಹೊರಗೆ ಬಂದಿದ್ದಾರೆ ಕಾರ್ಮಿಕರು. ನೆಲಮಂಗಲ ತಾಲೂಕಿನ ರಾಯರ್ಪಾಳ್ಯದಲ್ಲಿ ನಡೆದಿರುವಂತಹ ಘಟನೆ. ಪ್ರತಾಪ್ ಎಂಬುವರ ಎಸ್ಆರ್ಎಸ್ ಇಟ್ಟಿಗೆ ಕಾರ್ಖಾನೆಯಲ್ಲಿ ಕಾಣಿಸಿಕೊಂಡ ಹೆಬ್ಬಾವು ಸುಮಾರು ಮೂರು ವರ್ಷದ ಹೆಬ್ಬಾವು. ತುಮಕೂರಿನ ಸ್ನೇಕ್ ಶ್ಯಾಮ್ ಟೀಮ್ನಿಂದ ಹೆಬ್ಬಾವು ರಕ್ಷಣೆ. ಹೆಬ್ಬಾವು ರಕ್ಷಣೆಯಿಂದ ನಿಟ್ಟುಸಿರು ಬಿಟ್ಟ ಜನ. ರಕ್ಷಣೆ ಮಾಡಿ ದೇವರಾಯನದುರ್ಗ ಅರಣ್ಯಕ್ಕೆ ಬಿಟ್ಟ ಸ್ನೇಕ್ ಶ್ಯಾಮ್ ಟೀಮ್.
ಇವತ್ತು ಸಾಯಂಕಾಲ ಇಲ್ಲಿ ರಾಯರಪಾಳ್ಯದಲ್ಲಿ ಒಂದು ಇಟ್ಟಿಗೆ ಫ್ಯಾಕ್ಟ್ರಿಗೆ ಹೆಬ್ಬಾವು ಒಂದು ಬಂದಿತ್ತು. ಅದು ಒಂದು ಎಂಟಡಿ ಉದ್ದ ಇತ್ತು. ಅದು ಒನ್ ಅವರ್ ಆದ್ರೂ ಹೋಗಿರಲಿಲ್ಲ, ಸ ಫ್ಯಾಕ್ಟ್ರಿ ಶೆಡ್ ಒಳಗೆ ಮಲಗಿತ್ತು. ಆಗ ನಾವು ಉರಗ ತಜ್ಞ ಶ್ಯಾಮ್ ಅವ್ರನ್ನ ಕರೆಸಿ ಅದನ್ನು ಕಾಡಿಗೆ ಸಂರಕ್ಷಣೆ ಮಾಡಿ ಬಿಡಿಸಿ ಕಳಿಸಿದ್ದೀವಿ. ಆದರೆ ಕಾಡಿನಿಂದ ಈಗ ನಾಡು ಕಡೆ ಪ್ರಾಣಿಗಳೆಲ್ಲ ಬರ್ತವೆ. ಆದರೆ ಯಾರೂ ಅವನ್ನು ಸಾಯಿಸ್ದಲೇ ಉರಗ ತಜ್ಞರಿಗೆ ಹೇಳಿ ಅದನ್ನು ಕಾಡಿಗೆ ಬಿಡೋ ಕೆಲಸ ಮಾಡಬೇಕು. ಯಾಕೆಂದರೆ ಅವು ಒಂದು ಜ ಪ್ರಾಣಿಗಳೇ. ಅದರಿಂದ ಇವತ್ತು ಅದನ್ನು ನಾವು ಉರಗ ತಜ್ಞರ ಶ್ಯಾಮ್ ಅವ್ರಿಗೆ ಹೇಳಿ ಕಳಿಸಿದ್ದೀವಿ. Pratap S Rayarpalya.
B N R public school ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.